ನಮಸ್ತೆ ಸ್ನೇಹಿತರೆ, ಇದು ನೆನ್ನೆ ಸಂಡೆ ಮಿನಿ ಲಾಗು. ನೆನ್ನೆ ತಿಂಡಿಗೆ ಏನಪ್ಪ ಮಾಡೋದು ಅಂತ ಅಂದ್ಕೊಂಡೆ. ದೋಸೆ ಇಟ್ಟಿತ್ತು, ಅದಕ್ಕೆ ಪಡ್ಡು ಮಾಡೋಣ ಅಂತಂದ್ಲು. ನನ್ನ ಮಗಳು ಎಲ್ಲ ಹಚ್ಕೊಟ್ಲು. ನಾನು ಪಡ್ಡುಗೆ ಬೇಯೋಕ್ಕಿಟ್ಟೆ. ಈ ಕಡೆ ನಾನು ಪಡ್ಡು ಬೇಯೋಷ್ಟಕ್ಕೆ ಕಾಯಿ ಚಟ್ನಿಗೆ ರೆಡಿ ಮಾಡಿಕೊಂಡೆ. ಪಡ್ಡುಗೆ ಏನಪ್ಪ ಅಂದರೆ ಅವಾಗ ಮಾಡಿ ಅವಾಗ ಅಲ್ಲೇ ತಿನ್ನಬೇಕು, ಡಬ್ಬಿ ಎಲ್ಲ ಕಟ್ಟೋದಕ್ಕಾಗೋದಿಲ್ಲ, ಮಧ್ಯಾಹ್ನಕ್ಕೆ ಒಣಗ್ದಂಗೆ ಆಗುತ್ತೆ. ಸರಿ, ಬಿಸಿ ಬಿಸಿ ಎಲ್ಲ ತಿಂದ್ಬಿಟ್ಟು ಫ್ರೆಶ್ ಅಪ್ ಆಗಿ ನಾನು ನನ್ನ ಮಗಳು ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹೋಗೋಣ ಅಂತ ಹೊರಟ್ವಿ. ನನಗೆ ಮೈಗ್ರೇನ್ ತಲೆನೋವು ಇರೋದ್ರಿಂದ ನನಗೆ ಬಿಸಿಲಿಗೆ ಹೋದರೆ ಆಗೋದಿಲ್ಲ, ಬೇಡಮ್ಮ ಟೂ ವೀಲರ್ ಹೋಗೋದು, ಆಗ ಆಟೋ ಬುಕ್ ಮಾಡು ಅಂತಂದೆ. ಆಟೋ ಬುಕ್ಕಿಂಗ್ ಮಾಡಿದ್ಲು, ಹೋದ್ವಿ. ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಹೆವಿ ಬಿಸಿಲಿತ್ತು ನೆನ್ನೆ ನೋಡಿ, ತುಂಬಾ ಬಿಸಿಲಿತ್ತು. ಮನೆಗೆ ಬರೋದಕ್ಕೆ ಲೇಟ್ ಆಯಿತು, ಅಡುಗೆ ಮಾಡಿ ಊಟ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಬೆಡ್ ರೋಸ್ಟ್ ಮಾಡಿಕೊಟ್ಲು, ತಿಂದೆ. ಕಾಫಿ ಮಾಡಿಕೊಟ್ಲು, ಒಂದು ಗ್ಲಾಸ್ ಮಜ್ಜಿಗೆನೂ ಕೊಟ್ಲು, ಕುಡಿದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿದೆ. ಹಾಗೆ ಬರ್ತಾ ಅವರೆಕಾಯಿ ತುಂಬ ಚೆನ್ನಾಗಿತ್ತು, ಉಪ್ಸಾರು ಮಾಡೋಣ ಅಂತ ಅವರೆಕಾಯಿ, ಮೊಸೊಪ್ಪಿನ ಸೊಪ್ಪು ಸ್ವಲ್ಪ ಕಡಿಮೆನೇ ಇತ್ತು. ಎಲ್ಲ ತರಕಾರಿ ತೊಗೊಬಂದು ಫ್ರಿಜ್ಗೆಲ್ಲ ಜೋಡಿಸ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ನನ್ನ ಒಂದು ಪರ್ಸ್ನಲ್ ಪ್ರಾಬ್ಲಮ್ಗಳಿಂದ ನನ್ನ ಸ್ನೇಹಿತರಿಗೆ, ನನ್ನ ಫ್ರೆಂಡ್ಗಳಿಗೆ ಕಾಲ್ ಆಗಲಿ ಮೆಸೇಜ್ ಆಗಲಿ ಮಾಡಿರಲಿಲ್ಲ. ಯಾಕೆ ಇವಳು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಇವ್ರು ಮನೆಗೆ ಹುಡ್ಕೊಂಬಂದರು. ಸಂಬಂಧಿಕರುಗಳು ಕಷ್ಟಕ್ಕೆ ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ಸ್ನೇಹಿತರಂತೂ ಯಾವತ್ತೂ ನಮ್ಮ ಕೈ ಬಿಡೋದಿಲ್ಲ. Thanks for watching.